ಹ್ಞೂ ಹೇಳಿ.
ನಿಮ್ಮ ಹೆಸರು?
ನಿರ್ಮಲ.
ನಿರ್ಮಲಾ ಅಂತೇಳಿ.
ಹ್ಞೂ ನಾವಿಲ್ಲಿ ನಾಗರಬಾವಿಯಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ? ನಾಗರಬಾವಿಯಿಂದನಾ?
ಹ್ಞೂ ನಮಗೆ ಕಾಲು ನೋವಿತ್ತು, ಈಗ ಪರವಾಗಿಲ್ಲ.
ಓಕೆ, ಏನ್ ಪ್ರಾಬ್ಲಮ್ ಇತ್ತಮ್ಮ? ಹಾ,
ಏಳು ತುಂಬ ದಿವಸದಿಂದ ಇತ್ತು.
ಯಾವಾಗಿಂದ ಇತ್ತಮ್ಮ ಕಾಲು ನೋವು? ಹಾ,
ಈಗ ಒಂದು ಏಳು ದಿವಸ ಈ ಥೆರಪಿ ತಗೊಂಡ್ಮೇಲೆ ಪರವಾಗಿಲ್ಲ.
ಇವತ್ತು ಏಳನೇ ದಿನ ಥೆರಪಿ ತಗೊಳ್ತಾ ತಗೊಳ್ತಾ ಇದ್ದೀರಾ.
ಏಳನೇ ದಿವಸ ತಗೊಳ್ತೀನಿ,
ಓಕೆ, ನಡೆಯಕ್ಕೆಲ್ಲ ಹೇಗೆ ಈಸಿ ಆಗ್ತಾ ಇದೆಯಾ ಹೇಗೆ?
ಈಸಿ ಆಗ್ತಾ ಇದೆ.
ಈಸಿ ಆಗಿ. ಮುಂಚೆ ಎಲ್ಲ?
ಸ್ವಲ್ಪ ಕಾಲು ನೋವು ಬರೋದು, ಒಂದು ಸ್ವಲ್ಪ ಹೊತ್ತು ಕುಂತಿದ್ದು ಆಮೇಲೆ ಹಾಕ್ಕೊಂಡೋಣ ಅಂತದ್ದು, ಈಗೇನಿಲ್ಲ.
ಹಾ, ಎಷ್ಟು ರೌಂಡ್ ಹೊಡಿತೀರಾ ಇವಾಗ?
ಹತ್ತು ರೌಂಡು.
ಹತ್ತು ರೌಂಡು.
ಹ್ಞೂ ಇಲ್ಲ, ಮಧ್ಯದಲ್ಲಿ ಕೂತ್ಕೊಳ್ಳೋದಿಲ್ಲ.
ಕೂತ್ಕೊಳ್ಳೋದಿಲ್ವಾ ಸೆಂಟ್ರಲ್ಲಿ? ನಡೀತಾ ಇರ್ತೀರಾ. ಓಕೆ ಓಕೆ.
ಚೆನ್ನಾಗಿದೆ ಈಗ,
ನಿದ್ದೆ ಎಲ್ಲ ಹೇಗೆ ಬರ್ತಾ ಇದೆ?
ತುಂಬ ಚೆನ್ನಾಗಿ ಬರುತ್ತೆ.
ಮುಂಚೆ
ಮುಂಚೆ ನಿದ್ರೆ ಏನು ಮೊದಲಿಂದ ಪ್ರಾಬ್ಲಮ್ ಇಲ್ಲ.
ನಿದ್ದೆದು ಪ್ರಾಬ್ಲಮ್ ಇರಲಿಲ್ಲ. ಓಕೆ, ಬೇರೆ ಏನು ಚೇಂಜಸ್ ಗೊತ್ತಾಗಿದೆ ಅಮ್ಮ ಈ ಥೆರಪಿಯಿಂದ?
ಅದು ಕಾಲಿಂದು ಏನು ಕೈಯೆಲ್ಲ ಫ್ರೀಯಾಗಿ ಆಡಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ಏನು ಪ್ರಾಬ್ಲಮ್ ಇಲ್ಲ. ಖುಷಿ ಆಯ್ತಾ ಥೆರಪಿ ಬಗ್ಗೆ?
ಖುಷಿ ಆಯಿತು ಥೆರಪಿ ಬಗ್ಗೆ.
ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮಿಷಿನ್ ಹೇಗೆ ಏನು ಅಂತೇಳಿ?
ಅಲ್ಲ, ಯೂಸೇ ಬಿಡಿ, ಯೂಸೇ ಮಾಡ್ಬೋದು.
ಯೂಸೇ ಎಲ್ಲರೂ ಯೂಸ್ ಮಾಡ್ಬೋದಲ್ವಾ? ಓಕೆ, ಹೌದು ಮಾ.
ಯಾಕೆಂದರೆ ನಮ್ಮ ಆರೋಗ್ಯ ಮುಖ್ಯ ಅಲ್ವಾ, ಅದರಿಂದ. ಹ್ಞೂ.
ಓಕೆ ಓಕೆ, thank you ಮಾ, thank you.